ಯಾವುದೇ ರೀತಿಯ ಜನಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ರಲ್ಲಿ ಇವರ ವೈಫಲ್ಯತೆಗಳನ್ನ ಪ್ರತಿನಿತ್ಯ ಕಾಣ್ತಾ ಇದ್ದೀರಿ ನೆನ್ನೆ ದಿನ ಆದಂತ ಮಳೆ ಒಂದ್ ಎರಡು ಮೂರು ದಿವಸದಿಂದ ಏನು ಮಳೆ ಆಗ್ತಾ ಇದೆ ಹಲವಾರು ಭಾಗದಲ್ಲಿ ಸುಮಾರು ಎರಡು ಮೂರು ಸಾವಿರ ಜನ ಕುಟುಂಬಗಳು ರಾತ್ರಿ ಎಲ್ಲ ಜಾಗರಣೆ ಮಾಡತಕ್ಕಂಥ ಪರಿಸ್ಥಿತಿ ಹಲವಾರು ಕುಟುಂಬಗಳ ಮನೆಗಳು ಜಲಾವೃತ ಆಗಿರ್ತಕ್ಕಂಥದ್ದು ಅದಷ್ಟೇ ಅಲ್ಲ ಅದೇನೋ ಗಡುವು ಕೊಟ್ಟಿದ್ರಲ್ಲ ಗುಂಡಿ ಮುಚ್ಚೋದು ಪಾಪ ಹೋಗಿ ಆರೆ ಹಿಡ್ಕಂಡು ಅವರೇ ಗುಣಾತ್ಮಕ ಕೆಲಸ ಮಾಡಿದ್ರು ಗುಂಡಿ ಮುಚ್ಚಿದ್ರು ಅಂತ ನೋಡಿ ಏನು ಆರಲ್ಲಿ ಬೇರೆ ಅಗಿತಾಯಿದ್ರು ಆರಲಿ ಬೇಕಾಗಿಲ್ಲ ಮಳೆ ಇದರಲ್ಲಿ ಏನೇನಾಗಿದೆ ಅನ್ನೋದು ಟಿ ವಿಗಳಲ್ಲಿ ನೋಡ್ತಾ ಇದ್ದೇವೆ ಇದು ಬರೀ ಬೆಂಗಳೂರು ನಗರದ್ದು ಒಂದೊಂದು ಲೆಕ್ಕ ಹಾಕಬೇಡಿ ಇಡೀ ರಾಜ್ಯದ ಹಲವಾರು ಭಾಗದಲ್ಲಿ ಈ ಹಿಂಗಾರು ಮಳೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಈಗ ಕೆಲವು ಕಡೆಯಿಂದ ಪ್ರಾರಂಭ ಆಗಿದೆ ಹಲವಾರು ಕಡೆ ರೈತರು ಬೆಳೆದಂಥ ಬೆಳೆ ನಷ್ಟ ಆಗಿದೆ ಹಲವಾರು ಸಮಸ್ಯೆಗಳಲ್ಲಿ ಜನತೆ ಇದ್ದಾರೆ ಆದರೆ ಈ ಸರ್ಕಾರ ಹಗರಣಗಳನ್ನೇ ಸುತ್ತ ಗಿರಿಕಿ ಹೊಡ್ಕಂಡೇನಿದ್ದಾರೆ ಇವರಿಗೆ ಜನತೆಯ ಕಷ್ಟಗಳ ಬಗ್ಗೆ ಯಾವುದೇ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಹಾದಿಯಾಗಿ ಚಿಂತನೆ ಇಲ್ಲ ಇವತ್ತು ಅದರಿಂದ ಇವತ್ತು ಇಂಥ ಒಂದು ಮಳೆಯ ಅನಾಹುತಗಳ ನಡುವೆ ಡೆವಲಪ್ಮೆಂಟ್ ವರ್ಕ್ ಬಗ್ಗೆ ಹೇಳ್ತಾರೆ ದೇವರೇ ಕಾಪಾಡಬೇಕು ಏನೋ ಮಾಡಿಬಿಟ್ಟಿದ್ದೀವಿ ಕುಮಾರಸ್ವಾಮಿ ಅದು ಎಂಥದ್ದು ಕೊಟ್ಟ ಕುದುರೆ ಏರದವನು ವೀರನೂ ಅಲ್ಲ ಶೂರನೂ ಅಲ್ಲ ಅದೇನೋ ಹೇಳ್ಕೊಂಡವ್ರು ಮತ್ತೆ ಯಾವ ಕುದುರೆ ಕೊಟ್ಟಿದ್ರು ನನಗೆ ನಾನು ಹದಿನಾಲ್ಕು ತಿಂಗಳು ಮಾಡಿರೋ ಕೆಲಸ ಸಿದ್ದರಾಮಯ್ಯರು ಚಾಲೆಂಜ್ ಮಾಡ್ತೀನಿ ಈ ಹದಿನೈದು ತಿಂಗಳಲ್ಲಿ ಅವರೇನು ಮಾಡಿದ್ರು ಸ್ವಂತ ಸರ್ಕಾರ ಇಟ್ಕೊಂಡು ನಾನು ಹದಿನಾಲ್ಕು ತಿಂಗಳಲ್ಲಿ ಏನು ಮಾಡಿದ್ದೀನಿ ಇವರು ಬ ಸರಿಯಾದ ರೀತಿಯ ಕೋಪ್ರೇಷನ್ ಇಲ್ಲದೆ ಓಪನ್ ಚಾಲೆಂಜ್ ಇದೆ ನನಗೆ ಸವಾಲು ಸ್ವೀಕಾರ ಮಾಡ್ತೀನಿ ಚರ್ಚೆ ಮಾಡೋಕ್ಕೆ ಸಿದ್ಧ ಇದ್ದೀನಿ ನನ್ನ ಕಾಲದಲ್ಲಿ ಏನು ಕೆಲಸ ಮಾಡಿದೆ ಹದಿನಾಲ್ಕು ತಿಂಗಳು ಅವತ್ತು ಕೇವಲ ಮೂವತ್ತೆಂಟು ಜನ ಶಾಸಕರು ನಿಮಗೆ ಸರಿಯಾದ ಬೆಂಬಲ ಇಲ್ಲ ಏನೇ ನಡೆಸಿದ್ದೀರಿ ಇವತ್ತು ಹೇಳ್ತಾ ಇದ್ದೀರಿ ಕುಮಾರಸ್ವಾಮಿ ಕೆಲಸನೇ ಮಾಡಲಿಲ್ಲ ಹದಿನಾಲ್ಕು ತಿಂಗಳು ಅಂತ ಹೇಳಿ ಅಲ್ಲ ಮಾತು ಮಾತಿಗೆ ನೀವು ಆ ಹೊಟ್ಟೆ ಊರಿ ಪಟ್ಟೆ ಊರಿ ಅವೆ ಅಂತವೋ ಅವ್ರೆಂಟು ತಿಂವರು ಯಾರು ನೀವು ತಗೊಂಬಂದಿದ್ದೀರಿ ನಿಮ್ಮ ಹೆಂಟಿನ ಗೌರಿತವಾಗಿ ಮನೇಲಿ ಇದ್ದವ್ರನ್ನ ಹೊರಗೆ ಬರಗೆ ಮಾಡ್ಕೊಂಡಿರೋ ನೀವು ಮಾಡ್ಕೊಂಡಿರೋದು ನಾವೆಲ್ಲ ಮಾಡಿರೋದು ವಿರೋಧ ಪಕ್ಷಗಳು ಅವ್ರನ್ನ ಇವತ್ತು ಹೊರಗೆ ತಂದಿರತಕ್ಕಂಥದ್ದು ನಿಮ್ಮಗಳ ನಡವಳಿಕೆಯಿಂದ ಯಾತಕ್ಕಿ ಇಂಥ ಒಂದು ವಿಷಯಗಳನ್ನು ಜನಗಳ ಮುಂದೆ ತಪ್ಪು ಮಾಡಿ ಮಾತಾಡ್ತಿದ್ರೆ ಅಯ್ಯಿಂದ ಅಯ್ಯಿಂದ ಏನು ಮಾಡಿದಿರಿ ಅಯ್ಯಾಗೆ ನೋಡಿಲ್ವ ವಾಲ್ಮೀಕಿ ನಿಗಮದ್ದು ಏನೇನು ಮಾಡಿದಿರಿ ಲೂಟಿ ಹೊಡೆದಿರೋದು ಅದರಿಂದ ಇಲ್ಲಿ ಪ್ರಶ್ನೆ ಈ ಸರ್ಕಾರಕ್ಕೆ ಈಗಲೂ ಕಾಲ ಮಿಂಚಿಲ್ಲ ಇವತ್ತೇನು ಮಳೆ ಅನಾಹುತಗಳಾಗಿದೆ ಮುಂಗಾರಿನ ಮಳೆ ಚೆನ್ನಾಗಾಯಿತು ತಮಿಳ್ನಾಡಿಗೆ ನೀರು ಹೋಯಿತು ಸಮುದ್ರಕ್ಕೆ ಹೋಯಿತು ಕೆರೆ ಕಟ್ಟೆಗಳು ತುಂಬಿಸ್ತಿಲ್ಲ ಹಲವಾರು ಭಾಗದಲ್ಲಿ ಮಂಡ್ಯದಲ್ಲಿ ರೈತರು ಬಿತ್ತನೆ ಮಾಡಲಿಲ್ಲ ಆ ಪರಿಸ್ಥಿತಿ ಇಟ್ಟಿದ್ದೀರಿ ಇವತ್ತು ಮಳವಳ್ಳಿ ಕೊನೆ ಭಾಗಕ್ಕೆ ಹೋದರೆ ಬಿತ್ತನೆ ಮಾಡೋಕ್ಕೆ ಅವ್ರಿಗೆ ಅವಕಾಶ ಕೊಡಲಿಲ್ಲ ಹೋಟ್ಲು ಬಿಡಲಿಲ್ಲ ಎಲ್ಲ ತಮಿಳ್ನಾಡಿಗೆ ನೀರು ಬಿಟ್ಟರೆ ಕೆರೆಕಟ್ಟೆ ತುಂಬಿಸ್ಲಿಲ್ಲ ಇದು ನೀವು ನಡೆಸ್ತಾ ಇರ್ತಕ್ಕಂಥ ನಿಮ್ಮ ಈ ಆಡಳಿತ ಇದೆಯಲ್ಲ ಜನಗಳು ಏನು ಹೇಳಿದರಲ್ಲ ವಿರೋಧ ಪಕ್ಷದನ್ನ ಕ್ಷಮಿಸ್ತೀರಾ ಕ್ಷಮಿಸ್ತೀರ ಅಂತ ಜನಗಳು ಕೇಳಿದ್ದೀರಿ ನಮ್ಮನ್ನು ಕ್ಷಮಿಸ್ತಾರೋ ನಮ್ಮನ್ನು ಒಪ್ಕೋತಾರೋ ಆಮೇಲೆ ಜನ ತೀರ್ಮಾನ ಮಾಡ್ತಾರೆ ನನ್ನೇನು ಮಾಡ್ತೀರಿ ಅಂತ ಕೇಳಿ ಜನಗಳನ್ನ ಅವ್ರು ಮೊದಲು ಇಂಥ ಆಡಳಿತ ಕೊಡ್ತಾ ಇದ್ದೀನಿ ನಾನು ಏನು ಮಾಡಬೇಕು ಇಂಥ ಆಡಳಿತ ಕೊಟ್ಟು ನಾನು ಶ್ರಮಿಸ್ತಿರೋ ನನ್ನ ಎತ್ತುತ್ತಿರೋ ಜನಗಳನ್ನ ಅವ್ರು ಅಷ್ಟೇ ಜಾತಿ ಜನ ಇಷ್ಟು ದಿವ್ಸ ಮಾಡದೆ ಇದ್ದರೆ ಈಗ ಏನು ಮಾಡ್ತಾರೆ ಕೇವಲ ರಾಜಕೀಯ ಅಷ್ಟೇ ಬನ್ನಿ